ಮಾತನ್ನ ಹೇಳಿದ್ದೇನೆ, ಇನ್ನೂವರೆಗೆ ಅದರ ಉತ್ತರವನ್ನ ಬಂದಿಲ್ಲ. ಮೋದಿ ಅವರು 17ನೇ ತಾರೀಕು ಕಾಶ್ಮೀರ್ಗೆ ಹೋಗೋರಿದ್ರು. ಆದ್ರೆ 17ನೇ ತಾರೀಕು ಕಾಶ್ಮೀರ್ಗೆ ನೀವು ಹೋಗ್ಬೇಡಿ ಅಂತ ಹೇಳಿ ಅವರ ಬೇಹುಗಾರಿಕೆ, ಅಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸು ಅವ್ರಿಗೆ ಹೇಳಿದ್ರು, ಕಾಶ್ಮೀರ್ನಲ್ಲಿ ಗಲಾಟೆ ಆಗ್ತದೆ, ಅದಕ್ಕಾಗಿ ದಯವಿಟ್ಟು ನೀವು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಅಲ್ಲಿ ಕ್ಯಾನ್ಸಲ್ ಮಾಡಿಸಿದ್ರು. ಇದು ನಿಮಗೆ ಗೊತ್ತಿತ್ತಾಗ ನೀವು ಯಾಕೆ ಈ ಟೂರಿಸ್ಟ್ ಅನ್ನ ಪೊಲೀಸರ ಮುಖಾಂತರ ಯಾಕೆ ಹೇಳಲಿಲ್ಲ, ನೀವು ಹೋಗ್ಬೇಡಿ ಅಲ್ಲಿ ತೊಂದರೆ ಇದೆ ಅನ್ನತಕ್ಕಂಥ ಮಾತು ನೀವು ಹೇಳಲಿಲ್ಲ? ಹೇಳಿದ್ರೆ 26 ಪ್ರಾಣಗಳನ್ನ ಉಳಿತೀವು. ಮತ್ತು ನಮ್ಮ ಈಗೇನು ನಾವು ಹೆಚ್ಚು ಕಡಿಮೆ ಚುಟ್ಪುಟ್ಟು ಯುದ್ಧಗಳು ನಡೆದಿವೆ, ಅಥವಾ ನಮ್ಮ ಪಾಕಿಸ್ತಾನ ವಿರುದ್ಧ ನಾವೇನು ಈ ಘರ್ಷಣೆ ಮಾಡ್ತಾ ಇದ್ದೇವೆ, ಪಾಕಿಸ್ತಾನ ಕೆಲಸ ಅಂತೂ ಯಾವಾಗಲೂ ಬರೇ ನಮ್ಮ ಭಾರತ ದೇಶ ಮೇಲೆ ಗೂಬಿ ಕೂಡಿಸ್ತಕ್ಕಂಥದ್ದು.
ಚುಟ್ಪುಟ್ ಯುದ್ಧಗಳು ನಡೆದಿರೋ ಚುಟ್ಪುಟ್ ಯುದ್ಧ. ಕೊತ್ತೂರು ಮಂಜು ಅವರಿಗೆ ಕೇಳಿದ ಪ್ರಶ್ನೆನೇ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ. ಒಂದು ನ್ಯೂಕ್ಲಿಯರ್ ಪವರ್ ವಿರುದ್ಧ ಇಂಥ ಕಾರ್ಯಾಚರಣೆ ನಡೆದಿರುವ ಇನ್ನೊಂದು ಉದಾಹರಣೆಯನ್ನು ತೋರಿಸ್ಬೇಕು, ಇನ್ನೊಂದು ಉದಾಹರಣೆ ತೋರಿಸ್ಬೇಕು. ಅಥವಾ ತನ್ನ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಭಾರತ ಈ ಹಿಂದೆ ಇದೇ ರೀತಿಯ ಉತ್ತರ ಕೊಟ್ಟ ಇನ್ನೊಂದು ಉದಾಹರಣೆನಾದ್ರು ತೋರಿಸ್ಬೇಕು. ಯಾರದೇ ಸರ್ಕಾರ ಇರಲಿ. ಇಂದಿರಾ ಗಾಂಧಿ ಅವರು ಪಾಕಿಸ್ತಾನವನ್ನು ವಿಭಜಿಸಿ ಎರಡು ಭಾಗ ಮಾಡಿದ ನಂತರ ಅಷ್ಟೆಲ್ಲ ಜನ ನಾಯಕರುಗಳ ದೇಶವನ್ನು ಆಳಿದ್ರಲ್ಲ, ಅಷ್ಟೆಲ್ಲ ಪ್ರಧಾನಮಂತ್ರಿಗಳು ಆಳಿದ್ರು, ಅಷ್ಟೆಲ್ಲ ಪಕ್ಷಗಳು ಮಿತ್ರಕೂಟಗಳ ದೇಶವನ್ನು ಆಳಿದ್ವಲ್ಲ. ಯಾವ ಮಿತ್ರಕೂಟ, ಯಾವ ಪಕ್ಷ, ಯಾವ ಪ್ರಧಾನಿ ನಮ್ಮ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ನಾವು ಸೇಡು ತೀರಿಸಿಕೊಳ್ತೀವಿ ಅಂತ ಹೊರಟಿದ್ರು. ಚುಟ್ಪುಟ್ ಯುದ್ಧ ಅಂತೆ, ಚುಟ್ಪುಟ್ ಯುದ್ಧ. ರಾಜಕಾರಣ ಏನೇ ಇರಲ್ರಿ, ಆರ್ಮ್ಡ್ ಫೋರ್ಸಸ್ಸನ್ನು ಅವಮಾನಿಸಬೇಡಿ. ನಾನು ಕೇಳೋದು ಅದನ್ನು. ಸೈನಿಕ ಶಕ್ತಿಯನ್ನು ಅವಮಾನಿಸಬೇಡಿ. ದೇಶವನ್ನು ಆಳ್ತಾ ಇರುವ ಸರ್ಕಾರ ಸೈನ್ಯವನ್ನು ಕರೆದು ಇಂಥದ್ದು ನಿಮ್ಮ ಟಾಸ್ಕು ಅಂತ ಹೇಳಿದ್ರೆ ಭಾರತೀಯ ಸೇನೆ ವಿಫಲವಾಗಿರುವ ಒಂದು ಉದಾಹರಣೆ ತೋರಿಸಿ, ಒಂದು ಉದಾಹರಣೆ ತೋರಿಸಿ. ಆಗತ್ತಂದ್ರೆ ಆಗತ್ತೆ ಅಂದಿದ್ದಾರೆ, ಆಗಲ್ಲ ಅಂದ್ರೆ ಆಗಲ್ಲ ಅಂದಿದ್ದಾರೆ. ಇನ್ನೊಂದು ಸ್ವಲ್ಪ ಟೈಮ್ ಬೇಕು, ಇಷ್ಟು ಟೈಮ್ ಕೊಟ್ಟ ನಂತರ ನಾವು ಕಾರ್ಯಾಚರಣೆ ಮಾಡೋರು ಅಂತ ಹೇಳಿದ್ದಾರೆ. ದೇಶದ ಇತಿಹಾಸ ಇದೆ ಅದು.
ಫೀಲ್ಡ್ ಮಾರ್ಷಲ್ ಶ್ಯಾಮ್ ಮಣೇಕ್ ಶಾ ಬಗ್ಗೆ ಮಾತಾಡ್ತಿದ್ವಲ್ಲ, ಇಂದಿರಾ ಗಾಂಧಿ ಕರೆದು ಈಸ್ಟ್ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಬೇಕು, ಆ ದೇಶವನ್ನು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳಿಸಬೇಕು ಅಂದಾಗ ನನ್ನ ಸೇನೆ ಇನ್ನೂ ರೆಡಿ ಇಲ್ಲ ಅಂತ ಹೇಳಿದ್ರು ಅವರು. I need some time. Time ತಗೊಂಡ ನಂತರ ಭಾರತ ಯುದ್ಧ ಮಾಡಿದ ರೀತಿ ಹೆಂಗಿತ್ತು ಅಂದರೆ 93,000 ಪಾಕಿಸ್ತಾನಿ ಸೈನಿಕರು ಆಯುಧಗಳನ್ನು ಕೆಳಗಿಟ್ಟು ಸರೆಂಡರ್ ಆಗಿದ್ದರು. ಅಂಥ ಸೇನೆಯನ್ನು ಅವಮಾನಿಸೋದು ಬೇಡ. 4 ವಿಮಾನ ಹಾರಿಸಿ ಬೂಟಾಟಿಕೆ ಮಾಡಿದ್ರು ಅಂತ ಕೊತ್ತೂರು ಮಂಜುನಾಥ್ ಹೇಳೋದು, ಚುಟ್ಪುಟ್ ಯುದ್ಧ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳೋದು. ಕೆಲವೊಂದು ಸಲ ಪಕ್ಷ ರಾಜಕಾರಣವನ್ನು ಮೀರಿ ಯೋಚನೆ ಮಾಡಬೇಕಾಗತ್ತೆ, ಮಾತನಾಡಬೇಕಾಗತ್ತೆ. ಭಾರತದಲ್ಲಿ ಭಯೋತ್ಪಾದಕ ಕೃತ್ಯ ಆದರೆ ನಮ್ಮ ಮೇಲೆ ಯುದ್ಧ ಸಾರಿದಂತೆ ಅನ್ನುವ ಪಾಲಿಸಿಯನ್ನು ಭಾರತ ತನ್ನದಾಗಿಸಿಕೊಂಡಿದೆಯಲ್ಲ, ಈ ಪಾಲಿಸಿ ಶಾಶ್ವತವಾಗಿ ಇರಬೇಕಾದ ಪಾಲಿಸಿ ಅಂತ ಮಾತಾಡಿ ಒಂದ್ಸಲ. ಭವಿಷ್ಯದಲ್ಲಿ ಮುಂದೆ ಯಾವತ್ತಾದರೂ ಭಯೋತ್ಪಾದಕರು ಇಂಥ ಕೃತ್ಯ ಮಾಡಿದ್ರೆ ನಾವು ಆಪರೇಷನ್ ಸಿಂಧೂರದ ರೀತಿಯಲ್ಲಿ ಕಾರ್ಯಾಚರಣೆ ಮಾಡೋರು ಅಂತ ಹೇಳಿ ಒಂದ್ಸಲ. ಪಕ್ಷ ರಾಜಕಾರಣ ಅಡ್ಡ ಬರುತ್ತೆ. ಪಕ್ಷ ರಾಜಕಾರಣ, ಪ್ರಜಾಪ್ರಭುತ್ವ, ಅದರ ಸೈಡ್ ಎಫೆಕ್ಟ್ಸ್ ನೋಡಿ. ಇವೆಲ್ಲ ಸೈಡ್ ಎಫೆಕ್ಟ್ಸ್. ತಪ್ಪನ್ನು ತಪ್ಪು ಅನ್ನೋದಕ್ಕಾಗೋದಿಲ್ಲ, ಸರಿ ಸರಿ ಅನ್ನೋದಕ್ಕಾಗೋದಿಲ್ಲ. ಇದು ಎಲ್ರಿಗೂ ಅನ್ವಯಿಸೋದೆ. BJPಯವ್ರು ಯಾರು ತಪ್ಪು ಮಾಡಿದ್ರೆ BJPಯವರು ಶತಾಯಗತಾಯ ಸಮರ್ಥನೆ ಮಾಡ್ಕೊಳಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಶತಾಯಗತಾಯ. BJPಯವ್ರು ಏನು ಮಾಡಿದ್ರು ಸರಿ ಅಂತ BJPಯವರು ವಾದ ಮಾಡೋದು, ಅವ್ರು ಏನು ಮಾಡಿದ್ರು ತಪ್ಪು ಅಂತ ವಿಪಕ್ಷಗಳವರು ವಾದ ಮಾಡೋದು. ಇದು ಪ್ರಜಾಪ್ರಭುತ್ವ. ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಅವರು ಮಾತಾಡಿದ್ರು, ಮೋದಿ ಫೋಬಿಯಾ ಇದೆ ಕಾಂಗ್ರೆಸ್ನವ್ರಿಗೆ ಅಂತ. ಕೇಳಿಸ್ಕೊಳ್ಳಿ.
ಮೊದಲನೇದಾಗಿ ಆ ರೀತಿ ಅವರು ಭ್ರಮೆಯಲ್ಲಿದ್ದಾರೆ. ಮೋದಿ ಹೆಸರು ಹೇಳಿದ ತಕ್ಷಣ ಅವ್ರಿಗೇನೋ ಒಂದು ಸ್ವಲ್ಪ ಈ ಚೋಳ ಕಡದಂಗೆ ಆಟ ಆಡ್ತಾರೆ ಅವರು. ಮೋದಿ ಹೆಸರು, ಮೋದಿ ಚಿತ್ರ ಕಣ್ಣಿಗೆ ಕಂಡ ತಕ್ಷಣ ಒಂಥರ ಈ ಚೋಳ ಕಡದ ನಂತರ ಕುಣಿದಾಡ್ತಾರೆ ಭಾಳ. ಅಂದ್ರೆ ಅದು ಭಾಳಷ್ಟು ಈ ಚೋಳಗಳೇನಿರ್ತಾವ ಅವು ವಿಷಕಾರಿ ಇರೋದಿಲ್ಲ, ಅದರ ನೋವು ಭಾಳ ಇರ್ತದೆ. ಹಂಗೆ ಅವರು ಚೋಳ ಕಡದಂಗೆ ಆಟ ಆಡ್ತಾರೆ, ಕುಣಿದಾಡ್ತಾರೆ. ಆ ಒಂದು ಮಾನಸಿಕತೆ ಒಳಗೆ ಅವರಿದ್ದಾರೆ. ಮೊದಲಿಂದನೂ ನಾವು ಹೇಳಿದ್ದೇವೆ, ಭಾರತದ ಯುದ್ಧ ಏನಿದ್ದರೂ ಅದು ಭಯೋತ್ಪಾದನೆ ವಿರುದ್ಧ. ಮೊದಲು ಖರ್ಗೆ ಅವ್ರಿಗೇನಾದರೂ ಒಂದು ಸ್ವಲ್ಪ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕನಿಷ್ಠತಮ ದೇಶದ ವ್ಯವಸ್ಥೆ ಬಗ್ಗೆ ಇಲ್ಲೂ ಕೂಡ ಅವರು ಮಂತ್ರಿಯಾಗಿದ್ದವರು, ಅಪೋಸಿಷನ್ ಲೀಡರ್ ಆಗಿದ್ದಾರೆ ಲೋಕಸಭೆಯಲ್ಲಿ, ಈಗ ರಾಜ್ಯಸಭೆಯಲ್ಲಿ. ನಿಮ್ಮ ಮಂತ್ರಿಗಳಿಗೆ, ನಿಮ್ಮ ಇವರಿಗೆ ಬಾಯಿಗೆ ಬಂದಂಗೆ ಮಾತಾಡೋದು ನಿಲ್ಲಿಸು ಅಂತ ಹೇಳ್ರಿ. ಅತೃಪ್ತ ಆತ್ಮಗಳಿವು, ಸದಾ ಕಾಲಕ್ಕೂ ಸುತ್ತಿರ್ತಾವೆ, ಮೋಕ್ಷ ಸಿಗುವುದಿಲ್ಲ ಅದಕ್ಕೆ. ಹಂಗೆ ಇವು ಅತೃಪ್ತ ಆತ್ಮಗಳಿವು. ಈ ಅತೃಪ್ತ ಆತ್ಮಗಳು ಈ ರೀತಿ ಮಾತಾಡ್ತಾ ಇರ್ತಾವೆ.
ಇದು Asianet news network ಪ್ರಸ್ತುತಿ.